ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ನಮಸ್ತೆ ಮಾಹಿತಿ ಖಜಾನೆ ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಗೆಳೆಯ ಗುರುಸ್ವಾಮಿ. ಸ್ನೇಹಿತರೆ, ನಾವು ಸಾಮಾನ್ಯ ಇಂಗ್ಲಿಷ್ ಕಲಿಕೆಯನ್ನು ಮುಂದುವರಿಸ್ತಾ ಬರ್ತಾ ಇದ್ದೀವಿ. ಈ ಹಿಂದಿನ ತರಗತಿಯಲ್ಲಿ ನಾವು ನಾಮಪದಗಳ ವಿಧಗಳಲ್ಲಿ ಕಲೆಕ್ಟಿವ್ noun ಅಥವಾ ಸಮುದಾಯ ವಾಚಕ ಇದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಇದರ ಒಂದು ಅಂತಿಮ ವಿಧ ಇಂದಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಕೆ ಹೊರಟಿದ್ದೀವಿ. ಪಾರ್ಟ್ಸ್ ಆಫ್ ಸ್ಪೀಚ್ ಅಂದರೆ ವಾಚಕಗಳಲ್ಲಿ ನಾಮಪದಗಳ ಗುಂಪಿನಲ್ಲಿ ಇದು ಕೊನೆಯ ವಿಧವಾಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಹೆಚ್ಚು ತಡ ಮಾಡದೆ ಇಂದಿನ ಈ ಕಾರ್ಯಕ್ರಮವನ್ನು ಶುರು ಮಾಡೋದಕ್ಕೆ ಮೊದಲು ಈ ಕಾರ್ಯಕ್ರಮಕ್ಕೆ ನಾನು ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಈ ದಿನದ ತರಗತಿಯನ್ನು ಪ್ರಾರಂಭ ಮಾಡೋಣ. ಈ ನಾಮಪದಗಳ ವಿಧದಲ್ಲಿ ಕೊನೆಯ ವರ್ಗ ಇದು ಅಬ್ಸ್ಟ್ರಾಕ್ಟ್ noun ಅಂತೇಳಿ, ಭಾವನಾಮ ಸೂಚಕ ಅಥವಾ ಭಾವನಾಮ ಅಂತ ಕರಿಬೋದು ಇದನ್ನು. ಅಂದರೆ ನಮ್ಮ ಕಣ್ಣಿಗೆ ಕಾಣಿಸದೇ ಇರತಕ್ಕಂಥ, ಆದರೆ ಮನಸ್ಸಿನ ಅನುಭವಕ್ಕೆ ಬರ್ತಕ್ಕಂಥ ಅಥವಾ ಅದನ್ನು ಕುರಿತು ಮಾತಾಡಬೇಕಾದ್ರೆ ನಾವು ಮತ್ತೆ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಾದ್ರೆ ಒಂದು ವಸ್ತುವನ್ನು ಸೂಚಿಸೋದಕ್ಕೆ ಉಪಯೋಗಿಸುವಂಥ ಪದಕ್ಕೆ ನಾವು ಭಾವನಾಮರೂಪ ನಾಮಪದ ಅಂತ ಕರಿತೀವಿ. ಎಕ್ಸಾಂಪಲ್ ಅಂದರೆ ಉದಾಹರಣೆಗಳನ್ನ ನೋಡೋದಾದ್ರೆ ಹಾನೆಸ್ಟಿ. ಹಾನೆಸ್ಟಿ ಅಂದರೆ ಪ್ರಾಮಾಣಿಕತೆ. ಇದು ಒಬ್ಬ ವ್ಯಕ್ತಿಯ ನಡವಳಿಕೆಯನ್ನು ಆಧರಿಸಿದಂಥದ್ದು. ಒಬ್ಬ ವ್ಯಕ್ತಿ ಪ್ರಾಮಾಣಿಕನಾಗಿದ್ದರೆ ಈತ ಎಷ್ಟು ಪ್ರಾಮಾಣಿಕ ವ್ಯಕ್ತಿಯಾಗಿದ್ದಾನೆ ಅನ್ನೋದನ್ನು ಅಳಿತಕ್ಕಂಥ ಪದ ಇದು. ಹಾಗೆ ಬ್ರೇವರಿ ಅಂದರೆ ಧೈರ್ಯ, ಶೌರ್ಯ ಅಂತಾಗುತ್ತೆ.
ಎಲ್ಲರೂ ಒಂದೇ ಥರ ಇರಲ್ಲ. ಕೆಲವರೆಲ್ಲ ಯಾವುದೇ ಒಂದು ಸಣ್ಣ ವಿಷಯಗಳಿಗಾದರೂ ಕೂಡ ಭಯ ಪಟ್ಕೊಳ್ತಾ ಇರ್ತಾರೆ, ನಡುಗ್ತಾ ಇರ್ತಾರೆ. ಆದರೆ ಕೆಲವರು ಹಾಗಲ್ಲ. ಯಾವುದೇ ವಿಚಾರ ಆಗಿರಲಿ ಅದನ್ನು ಧೈರ್ಯ ಶೌರ್ಯಗಳಿಂದ ಎದುರಿಸ್ತಕ್ಕಂಥ ಶಕ್ತಿಯನ್ನು ಪಡ್ಕೊಂಡಿರ್ತಾರೆ. ಇದು ಒಬ್ಬ ವ್ಯಕ್ತಿಯ ಸಾಮರ್ಥ್ಯವನ್ನು ಅಳಿತಕ್ಕಂಥದ್ದಾಗಿರುತ್ತೆ. ಮುಂದಿನ ಉದಾಹರಣೆ ನೋಡೋದಾದರೆ ಕೈಂಡ್ನೆಸ್, ದಯೆ. ದಯೆ ಯಾರ ಮೇಲೆ ಇರಬೇಕು? ಪ್ರತಿಯೊಂದು ಜೀವಿಗಳ ಮೇಲೆ ಕೂಡ ದಯೆ ಇರಬೇಕು. ಅದು ಕೂಡ ನಾವು ಮನಸ್ಸಿನಿಂದ ಮತ್ತು ವ್ಯಕ್ತಿಯ ನಡವಳಿಕೆಯಿಂದ ತೋರಿಸ್ತಕ್ಕಂಥದ್ದು. ನಾವು ದೀನರನ್ನು ನೋಡಿದ್ರೆ ಅಥವಾ ಪ್ರಾಣಿಗಳನ್ನ ನೋಡಿದ್ರೆ ನಮಗೆ ದಯೆ ಬರ್ತಕ್ಕಂಥ, ಹುಟ್ಟತಕ್ಕಂಥದ್ದು ಸಹಜವಾಗಿರುತ್ತೆ. ಇನ್ನು ಮುಂದಿನ ಉದಾಹರಣೆ ನೋಡೋದಾದರೆ ಪಾವರ್ಟಿ. ಪಾವರ್ಟಿ ಅಂದರೆ ಬಡತನ. ಇದು ಸ್ಥಿತಿಯನ್ನು ಆಧರಿಸಿದ್ದು. ನಾವು ಯಾವ ಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದನ್ನು ಸೂಚಿಸ್ತಕ್ಕಂಥದ್ದು. ಕೆಲವರು ಹೆಚ್ಚಿನ ಹಣ ಗಳಿಸಿ ಒಳ್ಳೊಳ್ಳೆ ಐಷಾರಾಮಿ ಬಂಗ್ಲೆಗಳನ್ನ ಕಟ್ಕೊಂಡು ಮನೆಗಳನ್ನ ಕಟ್ಕೊಂಡಿರ್ತಾರೆ. ಅಂಥವ್ರನ್ನ ಶ್ರೀಮಂತರು ಅಂತ ನಾವು ಕರಿತೀವಿ. ಹಾಗೆ ಒಂದೊಂದು ಹೊತ್ತಿಗೂ ಕಷ್ಟಪಟ್ಟು ಜೀವನ ನಡೆಸುವಂಥವ್ರನ್ನ ಬಡವರು ಅಥವಾ ಬಡತನ, ಪಾವರ್ಟಿ ಅಂತ ಕರಿತೀವಲ್ಲ, ಹಾಗೆ ಸ್ಥಿತಿಯನ್ನು ಸೂಚಿಸ್ತಕ್ಕಂಥದ್ದು. ಇನ್ನು ಮುಂದಿನ ಉದಾಹರಣೆ ನೋಡೋದಾದರೆ ಫೇಮ್, ಕೀರ್ತಿ ಅಂದರೆ ಒಳ್ಳೆಯ ಹೆಸರನ್ನ ಗಳಿಸ್ತಕ್ಕಂಥದ್ದು. ಅದು ಅವನ ನಡವಳಿಕೆಯಿಂದ ಆಗ್ಬೋದು, ಅಥವಾ ಅವನ ವೃತ್ತಿಯಿಂದ ಆಗ್ಬೋದು, ಅಥವಾ ಅವನ ಕಲೆಯಿಂದ ಆದರೂ ಆಗ್ಬೋದು. ಒಟ್ಟಿನಲ್ಲಿ ನಾವು ಗಳಿಸ್ತಕ್ಕಂಥ ಯಶಸ್ಸು ಏನಿದೆ ಅದಕ್ಕೆ ನಾವು ಫೇಮ್ ಅಂತ ಕರೀಬೋದು. ನೆಕ್ಸ್ಟ್ ಅಥವಾ ಮುಂದಿನ ಉದಾಹರಣೆ ಜನರಾಸಿಟಿ, ಔದಾರ್ಯ. ನಮ್ಮ ಉದಾರತೆಯನ್ನು ಪ್ರಕಟಪಡಿಸುವಂತಹ ಒಂದು ಭಾವನೆ ಇದು. ನಾವೆಷ್ಟು ಉದಾರಿಗಳಾಗಿರ್ತೀವಿ. ಕೆಲವರು ಬಹಳ ಜಿಪುಣರಾಗಿರ್ತಾರೆ. ಅಂತಹ ಜಿಪುಣರನ್ನ ನಾವು ಏನು ಕೇಳೋಕ್ಕಾಗಲ್ಲ. ಹಾಗೆ ಉದಾರವಾದಿಗಳನ್ನು ನಾವು ಕೇಳ್ದೇನೆ ಇವ್ರಿಗೆ ಏನೋ ಅವಶ್ಯಕತೆ ಇದೆ ಅಂಥೇಳಿ ತಾವಾಗೆ ಮುಂದೆ ಬಂದು ಅದನ್ನು ನಮಗೆ ನೀಡ್ತಕ್ಕಂಥ ಸಂದರ್ಭಗಳು ಇರ್ತವೆ. ಇದು. ಇನ್ನು ಮುಂದಿನ ಉದಾಹರಣೆ ಫ್ರೆಂಡ್ಶಿಪ್. ಇದೆಲ್ರಿಗೂ ಗೊತ್ತೇ ಇದೆ, ಸ್ನೇಹ. ಸ್ನೇಹ ಅಂತಕ್ಕಂಥದ್ದು ಸಂಬಂಧಕ್ಕಿಂತನೂ ಹೆಚ್ಚು ಅಂತ ಹೇಳ್ತಾರೆ. ಹಾಗಾಗಿ ಸ್ನೇಹ ಅನ್ನೋದು ಕೂಡ ಒಂದು ಭಾವನೆನೇ, ಅದು ಒಂದು. ಬಾಯ್ಹುಡ್ ಮುಂದಿನ ಉದಾಹರಣೆ, ಹುಡುಗುತನ. ನಾವು ಸಾಮಾನ್ಯವಾಗಿ ಬಾಲ್ಯದಲ್ಲೆಲ್ಲ ತುಂಟತನ ಮಾಡ್ತಾ ಇರ್ತೀವಿ ಹೆಚ್ಚಾಗಿ. ಅಂಥ ಒಂದು ಸಂದರ್ಭದಲ್ಲಿ ಆ ವಯಸ್ಸಿಗೆ ಅದು ಸಹಜವಾದಂಥದ್ದು. ಹಾಗಾಗಿ ಬಾಯ್ಹುಡ್ ಅಂತ ನಾವು ಕರಿಬೋದು. ನೆಕ್ಸ್ಟ್ ಉದಾಹರಣೆ ಅಂದರೆ ಬಿಲೀಫ್. ಇದು ನಂಬಿಕೆ. ಸಾಮಾನ್ಯವಾಗಿ ಪ್ರಪಂಚದಲ್ಲಿ ಯಾರನ್ನು ನಂಬದೆ ನಾವು ಬಾಳಕ್ಕಾಗಲ್ಲ, ಬದುಕಕ್ಕಾಗಲ್ಲ. ಸಮಾಜದಲ್ಲಿ ಎಲ್ಲ ಥರದ ಜನಗಳು ನಮಗೆ ಸಿಗ್ತಾರೆ. ಹಾಗಂತ ಎಲ್ಲರ ಮೇಲೂ ಅನುಮಾನ ಪಟ್ಕೊಂಡು ಬದುಕಕ್ಕಾಗಲ್ಲ. ನಂಬಿಕೆ ಅನ್ನೋದು ಮನುಷ್ಯನ ಜೀವನದ ಒಂದು ಅವಿಭಾಜ್ಯ ಅಂಗ, ಅದು ಕೂಡ ಇರಲೇಬೇಕಾಗುತ್ತೆ. ಮುಂದಿನ ಉದಾಹರಣೆ ಫ್ರೀಡಮ್, ಸ್ವತಂತ್ರ. ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಂದ ಹಿಡಿದು ಪ್ರತಿಯೊಂದು ಜೀವಿಗೂ ಕೂಡ ಸ್ವತಂತ್ರ ಅತಿ ಅವಶ್ಯಕವಾದದ್ದು. ಅದಿಲ್ಲದೆ ಪರತಂತ್ರದಲ್ಲಿ ನಾವು ಬದುಕ್ತೀವಿ ಅಂದರೆ ಪಂಜರದಲ್ಲಿರುವಂಥ ಗಿಳಿಯ ಬದುಕಾಗ್ಬಿಡುತ್ತೆ ನಮ್ಮದು. ಅದರಿಂದ ಪ್ರತಿಯೊಬ್ಬರು ಸ್ವಾತಂತ್ರ್ಯವನ್ನು ಬಯಸ್ತಾರೆ. ಲೆಂತ್ ಅಂದರೆ ಉದ್ದ. ನೋಡಿ, ಈ ಅಳತೆ ಮಾನವನ್ನು ನಾವು ಅಳಿಬೇಕಾದ್ರೆ ಇದು ಗಿಡ್ಡ, ಇದು ಉದ್ದ, ಹೀಗೆಲ್ಲ ಅಳಿತೀವಲ್ಲ, ಆ ಥರ. ಇನ್ನು ಮುಂದಿನ ಉದಾಹರಣೆ ಟ್ರೂತ್. ಟ್ರೂತ್ ಅಂದರೆ ಸತ್ಯ. ನಾವು ಯಾವಾಗಲೂ ಸತ್ಯವನ್ನೇ ಹೇಳಬೇಕು, ಸತ್ಯವನ್ನೇ ಪಾಲಿಸಬೇಕು. ಯಾಕೆಂದರೆ ಒಂದು ಸುಳ್ಳನ್ನು ನಾವು ಹೇಳ್ತೀವಿ ಅಂದರೆ ಅದನ್ನು ನಿಜ ಮಾಡೋದಕ್ಕೆ ಮತ್ತೆ 100 ಸುಳ್ಳು ಹೇಳಬೇಕಾಗುತ್ತೆ. ಅದರಿಂದ ಸತ್ಯ ಅನ್ನೋದು ಒಂದು ಮುಖ್ಯ ಭಾವನೆ ಆಗಿರುತ್ತೆ. ಮುಂದಿನ ಪದ ಫ್ಯಾಟ್ರಿ ಅಂದರೆ ಹೊಗಳಿಕೆ. ಇದು ಮನುಷ್ಯ ಸಾಮಾನ್ಯವಾಗಿ ಎಲ್ಲರಿಂದ ಅತಿಯಾಗಿ ಬಯಸುವಂಥ ಒಂದು ಭಾವನೆ ಇದು. ಯಾಕೆಂದರೆ ಅವನು ತಪ್ಪು ಮಾಡಿರಲಿ ಸರಿ ಮಾಡಿರಲಿ, ಅವನು ಹೊಗಳ್ಬಿಟ್ರೆ ಆಹಾ ನನ್ನ ಎಷ್ಟು ಚೆನ್ನಾಗಿ ಹೊಗಳ್ತಾ ಇದ್ದಾರಲ್ಲ ಅಂತ ಒಳೊಳಗೆ ಖುಷಿ ಪಟ್ಕೋತಾನೆ. ಅದರಿಂದ ಇದು ಕೂಡ ಒಂದು ಭಾವನೆ. ಈ ದಿನದ ತರಗತಿಯ ಈ ಭಾಗದ ಕೊನೆಯ ಉದಾಹರಣೆ ವಿಸ್ಡಮ್ ಅಂದರೆ ಜ್ಞಾನ. ಜ್ಞಾನ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಅತಿ ಅವಶ್ಯಕವಾದದ್ದು. ಯಾಕೆಂದರೆ ನಾವು ಜ್ಞಾನಿ ಆಗಿದ್ದರೆ ಮಾತ್ರ ಪ್ರಪಂಚದ ಆಗು ಹೋಗುಗಳನ್ನ ತಿಳ್ಕೊಂಡು ಅದನ್ನು ಇತರರಿಗೂ ಕೂಡ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ಬೋದು. ಹಾಗಾದರೆ ಸ್ನೇಹಿತರೆ, ಇಲ್ಲಿಗೆ ಈ ದಿನದ ಈ ತರಗತಿಯನ್ನು ಮುಗಿಸೋಣ. ಮುಂದಿನ ತರಗತಿಯಲ್ಲಿ ನಾನು ತಮ್ಮೆಲ್ಲರನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.